Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಇಡೀ ರಾಜ್ಯದ ತುಂಬಾ, ಅದರಲ್ಲೂ ಕೂಡ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ rahulghandi ಏನು ರಾಜ್ಯಕ್ಕೆ ಭೇಟಿ ನೀಡಿದ್ದಂತಹ ಚರ್ಚೆ ಹೆಚ್ಚು ಮಟ್ಟದಲ್ಲಿ ನಡೀತಾ ಇದೆ. ನಿನ್ನೆಯಿಂದಲೂ ಕೂಡ ಇಡೀ ದಿನ ಮಾಧ್ಯಮಗಳಲ್ಲಿ rahulghandi ಭೇಟಿ ಏನೆಲ್ಲ ಆಗಬಹುದು, ಇನ್ನೇನು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಿಗೆ ಒಂದು ಅಧಿಕಾರವನ್ನು ಮುಗಿಸ್ಲಿಕ್ಕೆ ಹೇಳ್ತಾರೆ, ಡಿ ಕೆ ಶಿವಕುಮಾರ್ಗೆ ಇನ್ನೇನು ಗುಡ್ ನ್ಯೂಸ್ ಬಂದೇ ಬಿಡ್ತು, ಅವರು ಸಿ ಮುಖ್ಯಮಂತ್ರಿಯಾಗಿ ಕೆಲವೇ ದಿನಗಳಲ್ಲಿ ಅಧಿಕಾರವನ್ನ ನಿಭಾಯಿಸ್ತಾರೆ, ಅಲ್ಲದೆ ಈಗಾಗಲೇ ಒಂದಷ್ಟು ಟೈಮ್ ಟಾರ್ಗೆಟ್ ಅನ್ನು ಕೂಡ ಸಿದ್ದರಾಮಯ್ಯನವರಿಗೆ ನೀಡಲಾಗುತ್ತೆ ಅನ್ನುವಂಥ ಹಲವಾರು ಚರ್ಚೆಗಳು, ವಿಚಾರಗಳು ಚರ್ಚೆ ಆಗ್ತಾ ಇತ್ತು. ಹಾಗಾಗಿ ಈ ಏನು DK Shivakumar, Siddaramaiah ಮತ್ತು rahulghandi ಭೇಟಿಯ ಕುರಿತ ಮಾತುಕತೆಗಳು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡಿದ್ವು. ಇದಕ್ಕೆ ಪೂರಕ ವಾತಾವರಣ ಕಲ್ಪಿಸಿದ್ದು ಯಾವುದು ಗೊತ್ತಾ? ಸ್ವತಃ DK Shivakumar ಬೆಂಬಲಿಗರು ಆಗಿರ್ತಕ್ಕಂಥ ಚನ್ನಗಿರಿಯ ಕಾಂಗ್ರೆಸ್ ಶಾಸಕ ಆಗಿರ್ತಕ್ಕಂಥ ಶಿವಗಂಗಾ ಬಸವರಾಜ್ ಇದ್ದಾರಲ್ಲ, ಅವರ ಹೇಳಿಕೆ. ಅವರು ಇವತ್ತು ಬೆಳಿಗ್ಗೆ ಮಾಧ್ಯಮದವರಿಗೆ ಮಾತನಾಡಿ ಒಂದು ಮಾತನ್ನ ಹೇಳಿದ್ರು, ಕೇವಲ ಎರಡೇ ಎರಡು ದಿನ ನನಗೆ ಟೈಮ್ ಕೊಡಿ, ಇವತ್ತು ಹದಿಮೂರು ಅಲ್ವಾ, ಹದಿನಾಲ್ಕು ಹದಿನೈದು ಬಿಟ್ಬಿಟ್ಟು ಹದಿನಾರಕ್ಕೆ ನಾನು ನಿಮಗೆ ಗುಡ್ ನ್ಯೂಸ್ ಅನ್ನ ಹೇಳ್ತೀನಿ, ಒಂದು ಪೂರಕ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಮತ್ತು ಆ ಕುರಿತ ಒಂದು ಒಳ್ಳೆ ಸುದ್ದಿನೂ ಕೂಡ ಬರುತ್ತೆ ಅನ್ನುವಂಥ ಮಾತನ್ನ ಯಾವಾಗ ಶಿವಗಂಗಾ ಬಸವರಾಜ್ ಹೇಳಿದ್ರು, ಈ ಒಂದು ಭೇಟಿಗೆ ದೊಡ್ಡ ಕುತೂಹಲ ಉಂಟಾಗಿತ್ತು. ಇದಲ್ಲದೆ ರಾಮನಗರದ ಮತ್ತೊಬ್ಬ ಕಾಂಗ್ರೆಸ್ ಶಾಸಕ ಮತ್ತು ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರಾಗಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಕೂಡ ಒಂದು ಮಾತನ್ನ ಕಳೆದ ಮೂರ್ನಾಲ್ಕು ದಿನಗಳಿಂದ ಹೇಳ್ತಾನೆ ಬರ್ತಾ ಇದ್ದಾರೆ. ಅದು ಸಂಕ್ರಾಂತಿ ನಂತರ hundred percent D K Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಬರ್ತಿರ್ತಕ್ಕಂಥದ್ದು. ಈ ಒಂದು ದಿಢೀರ್ ಏನು rahulghandi ಅವರು ಯಾವುದೇ ಪ್ರೀ ಪ್ಲಾನ್ ಇಲ್ಲದೆ, ಪ್ರೀ ಪ್ರೋಗ್ರಾಮ್ ಇಲ್ಲದೆ ಏಕ್ದಮ್ ದೆಹಲಿಯಿಂದ ಆ ಒಂದು ಮೈಸೂರಿಗೆ ಬಂದಿರತಕ್ಕಂಥದ್ದು, ಈ ಒಂದು ಇಬ್ಬರ ಹೇಳಿಕೆಗಳು ಮತ್ತು ಈ ಮಾಧ್ಯಮದಲ್ಲಿ ಹುಟ್ಟು ಹಾಕಿರ್ತಕ್ಕಂಥ ದೊಡ್ಡ ಚರ್ಚೆ ದೊಡ್ಡ ಗ್ರಾಸವನ್ನ ಒದಗಿಸಿತ್ತು. ಎಸ್ ವೀಕ್ಷಕರೇ, ಏನು rahulghandi ಕಳೆದ ನಾಲ್ಕಾರು ತಿಂಗಳಿನಿಂದ, ಅದರಲ್ಲೂ ಪ್ರಮುಖವಾಗಿ ಎರಡು ಮೂರು ತಿಂಗಳಿನಿಂದ DK Shivakumar ಅವರಿಗೆ ಹತ್ತೇ ಹತ್ತು ನಿಮಿಷದ ಒಂದೇ ಒಂದು ಭೇಟಿಯ ಅವಕಾಶವನ್ನು ಕೂಡ ಕೊಟ್ಟಿರಲಿಲ್ಲ. ಅದರಲ್ಲೂ ಕಳೆದ ನವೆಂಬರ್ನಲ್ಲಿ ಯಾವಾಗ ಬಿಹಾರದ ಎಲೆಕ್ಷನ್ ರಿಸಲ್ಟ್ ಬಂತೋ ಅವತ್ತು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಭೇಟಿಯ ಅವಕಾಶ ಕೊಟ್ಟ rahulghandi ಅಲ್ಲೇ ಇದ್ದಂತಹ DK Shivakumar ಅವರಿಗೆ ಯಾವುದೇ ರೀತಿಯ ಭೇಟಿಯ ಅವಕಾಶವನ್ನು ಕೊಟ್ಟಿರಲಿಲ್ಲ. ಇದಾದ ನಂತರ ಹಲವಾರು ಬಾರಿ, ಹತ್ತಾರು ಬಾರಿ ಸ್ವತಃ DK Shivakumar ತಮ್ಮ ಬೆಂಬಲಿಗರೊಂದಿಗೆ ಮತ್ತು ತಮ್ಮ ಸಹೋದರ ಡಿ ಕೆ ಸುರೇಶ್ ಅವರೊಂದಿಗೂ ಕೂಡ ದೆಹಲಿ ಯಾತ್ರೆಯನ್ನ ಮಾಡಿದ್ರು. ಎರಡೆರಡು ಮೂರು ಮೂರು ದಿನಗಳ ಗಟ್ಲೆ ಅಲ್ಲಿ ದೆಹಲಿನಲ್ಲಿ ಕಾದು ಕುಳಿತಿದ್ರು rahulghandi ಅವರ ಭೇಟಿಗಾಗಿ ಮತ್ತು ಈ ಅಧಿಕಾರ ಹಸ್ತಾಂತರದ ಚರ್ಚೆ ನಡೆಸಲಿಕ್ಕೆ. ಆದ್ರೆ ಆಗಲೂ ಕೂಡ rahulghandi ಅವರಿಗೆ ಅವಕಾಶವನ್ನ ಕೊಟ್ಟಿರಲಿಲ್ಲ. ಹಾಗಾದ್ರೆ ಏನಾಗಿತ್ತು? ಅವರು ಸುಮ್ಮನೆ ಖಾಲಿ ಕೈಯಿಂದ ಬರಿಗೈಯಿಂದ ವಾಪಸ್ ಬಂದಿದ್ರು. ತಮ್ಮ ತೀವ್ರ ಬೇಸರದ ವೈರಾಗ್ಯದ ಮಾತುಗಳನ್ನ DK Shivakumar ಆಡ್ತಿದ್ರು. ಆದರೆ ಈಗ ದಿಢೀರನೆ ವಿದೇಶ ಪ್ರವಾಸ ಮುಗಿಸಿ ಬಂದಿರತಕ್ಕಂಥ rahulghandi ಈಗ ಊಟಿನಲ್ಲಿ ಒಂದು ತಮಿಳುನಾಡಿನ ಊಟಿ ಪಕ್ಕದ ಒಂದು ಯಾವುದೋ ತಮಿಳುನಾಡಿನ ಗ್ರಾಮದಲ್ಲಿ ಒಂದು ಶಾಲೆಯ ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ಗೆ rahulghandi ಅವರು ಹೋಗ್ತಾ ಇದ್ದಾರೆ, ಅವರು ಅತಿಥಿಗಳಾಗಿದ್ದಾರೆ. ಆ ನಡುವೆ ಮೈಸೂರಿನಿಂದ ಒಂದು ರಸ್ತೆ ಮಾರ್ಗವಾಗಿ ಅವರು ಊಟಿಗೆ ಹೋಗ್ತಾ ಇರೋದ್ರಿಂದ ಅದು ಆ ನಡುವೆ ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ಸಿಎಂ ಮತ್ತು ಡಿ ಸಿ ಎಂ ಅವರನ್ನ ಭೇಟಿ ಮಾಡಲಿಕ್ಕೆ ಅವರು ಕರೆದಿದ್ದಾರೆ ಅನ್ನುವಂಥದ್ದು ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣವಾಗಿತ್ತು. ಈಗಾಗಲೇ ಅಧಿಕಾರ ಹಸ್ತಾಂತರ ಆಗೇ ಬಿಡುತ್ತೆ ಅನ್ನುವಂಥ ಒಂದು ಹಂತಕ್ಕೂ ಕೂಡ ಚರ್ಚೆ ನಡೆದಿತ್ತು. ಆದರೆ ಸದ್ಯಕ್ಕೆ ಏನು ಈಗ ಈ ಇಬ್ಬರು ಶಾಸಕರು ನಾನು ಹೇಳಿದಾಗೆ ಶಿವಗಂಗಾ ಬಸವರಾಜ್ ಆಗಿರಲಿ ಅಥವಾ ಇಕ್ಬಾಲ್ ಅಹಮದ್ ಅವರ ಹೇಳಿಕೆಗಳು ಕೂಡ ಇದಕ್ಕೆ ಪೂರಕ ವಾತಾವರಣವನ್ನ ನಿರ್ಮಿಸಿದ್ವು. ಇದೆಲ್ಲದರ ಹೊರತಾಗಿ ಒಂದು ದೊಡ್ಡ ಬೆಳವಣಿಗೆ ಇವತ್ತಾಗಿತ್ತು. ಅದೇನು ಅಂತಂದ್ರೆ, ಸ್ವತಃ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಇವತ್ತು ತಡಬಡಾಯಿಸಿ ಅರ್ಜೆಂಟ್ ಆಗಿ ಬೆಳ್ಳಂಬೆಳಿಗ್ಗೆ ತಮ್ಮ ಮನೆಯಿಂದ ಹೊರಟು DK Shivakumar ಅವರನ್ನ ಭೇಟಿ ಮಾಡಿ ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನ ನಡೆಸಿದ್ದಾರೆ. ಅವ್ರ ಜೊತೆಗೆ ನಡೆಸ್ಬಿಟ್ಟಿದ್ರು. ಕೇವಲ DK Shivakumar ಅವರ ಮನೆಯ ಸದಾಶಿವನಗರ ಏನಿದೆ ಅಲ್ಲಿಂದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಪರಮೇಶ್ವರ್ ಅವರು DK Shivakumar ಅವರಿಗೆ ಒಂದು ಗಂಟೆಯ ಕಾಲ ಚರ್ಚೆ ನಡೆಸಿರ್ತಕ್ಕಂಥದ್ದು ಈ ಒಂದು ಏನು ಕುತೂಹಲಕ್ಕೆ ಮತ್ತಷ್ಟು ಪುಷ್ಟಿಯನ್ನ ನೀಡಿತ್ತು.
ನೋಡಿ, ಅದು ಚೀಫ್ ಮಿನಿಸ್ಟರ್ಗೆ ಬಿಟ್ಟಿದ್ದು, ಹೈಕಮಾಂಡಿಗೆ ಬಿಟ್ಟಿದ್ದು.
ಯಾವಾಗ ಯಾವಾಗ ನಮ್ಗೆ ಅವಶ್ಯಕತೆ ಇರ್ತದೋ ಅವಾಗ ಕರೀತೀವಿ.
ಆದ್ರೆ ಏನಾಗಿದೆ, rahulghandi ಅವರ ಜೊತೆಗಿನ ಚರ್ಚೆಯಲ್ಲಿ ಈ ತರಹದ ಯಾವುದೇ ಅಧಿಕಾರ ಹಸ್ತಾಂತರದ ಚರ್ಚೆ ಆಗಿಲ್ಲ ಅನ್ನುವಂಥ ಒಂದು ಮಾತು ಈಗ ಕೇಳಿ ಬರ್ತಾ ಇದೆ. ಹೆಚ್ಚಿನದಾಗಿ rahulghandi ಅವರು ಇವರಿಬ್ಬರನ್ನ ಕರೆಸ್ಕೊಂಡಿರ್ತಕ್ಕಂಥದ್ದು ಕೇವಲ ಎರಡು ಮೂರು ವಿಚಾರಗಳನ್ನ ಮಾತಾಡ್ಲಿಕ್ಕೆ. ಅದರಲ್ಲಿ ಮೊದಲನೆಯದಾಗಿ ಏನೀಗ ವಿ ಬಿ ಜಿ ರಾಮ್ಜಿ ಅನ್ನುವಂಥ ಒಂದು ಹೆಸರನ್ನ ಬದಲು ಮಾಡಿದ್ದಾರೆ ಕೇಂದ್ರ ಸರ್ಕಾರ, ಕೇಂದ್ರ ಬಿಜೆಪಿ ಸರ್ಕಾರ. ಅದು ಮನ್ರೇಗಾವನ್ನ, ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆಯನ್ನ ಬದಲಾಯಿಸಿ ಆ ವಿರುದ್ಧ ಅದರ ವಿರುದ್ಧ ಏನು ಜಿ ರಾಮ್ಜಿ ವಿರುದ್ಧ ರಾಜ್ಯ ಕಾಂಗ್ರೆಸ್ಸಿಗರು ಸೇರಿದಂತೆ ಇಡೀ ರಾಷ್ಟ್ರದ ತುಂಬೆಲ್ಲ ಪ್ರೊಟೆಸ್ಟ್ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರಲ್ಲ, ಅದರ ಪೂರ್ವ ತಯಾರಿ ಹೇಗಿದೆ, ಏನೆಲ್ಲ ವ್ಯವಸ್ಥೆಗಳಾಗಿದ್ದಾವೆ ಅನ್ನೋದ್ರ ಕುರಿತಂತೆಯೇ ಹೆಚ್ಚು ವಿಚಾರ ಹೆಚ್ಚು ಹೊತ್ತು rahulghandi ಅವರು DK Shivakumar ಮತ್ತು ಸಿದ್ದರಾಮಯ್ಯನವರೊಂದಿಗೆ ಮಾತನಾಡಿದ್ರು ಅನ್ನುವಂಥದ್ದು ಅಲ್ಲಿಂದನೇ ಬಂದಿರತಕ್ಕಂಥ ಮಾಹಿತಿ. ಮತ್ತೊಂದು ಮಾಹಿತಿಯ ಪ್ರಕಾರ ಏನು ಈಗಾಗಲೇ ಬಳ್ಳಾರಿಯ ಒಂದು ಇಶ್ಯೂ ಇದೆಯಲ್ಲ, ಅದು ಕೂಡ ಬಳ್ಳಾರಿ ಪಾದಯಾತ್ರೆ ನಡೀತಾ ಇದೆ ಮತ್ತು ಕೇಂದ್ರ ಬಿಜೆಪಿಯು ಕೂಡ ಸಪೋರ್ಟ್ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿನ ವಾತಾವರಣದ ಬಗ್ಗೆನೂ ಕೂಡ ತಿಳ್ಕೊಂಡಿದ್ದಾರೆ ಅಂತ. ಇದೇ ವೇಳೆ ಸಿದ್ದರಾಮಯ್ಯನವರು ತಮ್ಮ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಅಂದ್ರೆ ಸಚಿವ ಸಂಪುಟ ವಿಸ್ತರಣೆಯ ಒಂದು ಲಿಸ್ಟ್ ಅನ್ನು ಕೂಡ ಇಟ್ಕೊಂಡು ಹೋಗಿದ್ರು. ಅದನ್ನ ಒಂದು ಕಿರುಗಣ್ಣಲ್ಲಷ್ಟೇ ನೋಡಿ ಇದ್ರ ಬಗ್ಗೆ ಡೆಲ್ಲಿನಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿ ಅವರು rahulghandi ಅವರು ಹೋಗಿಬಿಟ್ಟಿದ್ದಾರೆ. ಯಾವುದೇ ರೀತಿಯ ದೊಡ್ಡ ಚರ್ಚೆಯನ್ನ ನಡೆಸಲಿಲ್ಲ ಅನ್ನುವಂಥ ಮಾಹಿತಿ ಈಗ ಮೈಸೂರಿನಿಂದ ಮತ್ತು ಈ ಭೇಟಿಯಿಂದ ಹೊರಗಡೆ ಬರ್ತಾ ಇದೆ.
ಹಾಗಾದ್ರೆ ಏನಾಗ್ತಾ ಇದೆ, ಯಾಕೆ ಈ ತರಹದ ಮಾತುಗಳು ಕೇಳಿ ಬಂತು, ಇನ್ನೇನು ಅಧಿಕಾರ ಹಸ್ತಾಂತರ ಆಗೇ ಹೋಯ್ತಾ ಅನ್ನುವಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯಿತು ಅನ್ನುವಂಥ ಒಂದು ವಿಚಾರವನ್ನ ಇವತ್ತು ನಾನು ಒಬ್ಬ ಕಾಂಗ್ರೆಸ್ನ ಹಿರಿಯ ಶಾಸಕರು, ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ಪರವಾಗಿರ್ತಕ್ಕಂಥ ಒಬ್ಬ ಶಾಸಕರೊಂದಿಗೆ ಚರ್ಚೆ ಮಾಡಿದೆ. ಅವ್ರು ಹೇಳುವಂಥದ್ದು ಒಂದೇ ಮಾತು, ಇಲ್ಲಿಲ್ಲ, ಇದು ಒಂದು ಕರ್ಟಸಿ ಕಾಲ್ ಅಷ್ಟೇ. ಅವರು ಆನ್ the way ಹೋಗುವಾಗ ಆ ಈ ಇಬ್ಬರು ನಾಯಕರನ್ನ ಭೇಟಿಯಾಗಿ ಹೋಗಿದ್ದಾರೆ. ಜನರಲ್ ಆಗಿ ಹೆಚ್ಚು ಹೆಚ್ಚು ಅಂತಂದ್ರೆ ಒಂದು ಟೀ ಭೇಟಿ ತರದ್ದಷ್ಟೇ ಅದಿತ್ತು ಅನ್ನುವಂಥದ್ದು. ಮತ್ತೆ ಅವ್ರು ಮುಂದುವರೆದ ಒಂದು ಮಾತನ್ನ ಹೇಳಿದ್ರು, ಈ ತರಹ ಎಲ್ಲೋ ಆನ್ the way ಬಂದುಬಿಟ್ಟು ಒಂದು ಅಧಿಕಾರ ಬದಲಾವಣೆ ಮಾಡುವಂತ ಹಂತಕ್ಕೆ ಕಾಂಗ್ರೆಸ್ ಪಕ್ಷ ಇಲ್ಲ, ಅವ್ರು ಮಾಡೋದು ಇಲ್ಲ. ಆ ತರದ ದೊಡ್ಡ ತೀರ್ಮಾನ ತಗೋಬೇಕು ಅಂದ್ರೆ ಅದು ದೊಡ್ಡ ಮಟ್ಟದ ಮೀಟಿಂಗ್ಗಳಾಗಬೇಕು. ಒಂದು ವೇಳೆ ಏನಾದ್ರೂ ಆ ರೀತಿ ಏನಾದ್ರೂ ಬದಲಾವಣೆಗಳಾದ್ರೆ ಈ ರೀತಿ ಮೈಸೂರಿಗೆ ಬಂದಾಗ ಆನ್ the way ಅದಕ್ಕೆ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡೇ ಬಿಡ್ತಾರೆ ಅನ್ನುವಂಥ ತೀರ್ಮಾನ rahulghandi ತೆಗೆದುಕೊಂಡಿದ್ದೇ ಆದರೆ ಕಾಂಗ್ರೆಸ್ನಲ್ಲಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತು ಪಕ್ಷದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗುತ್ತೆ, ದೊಡ್ಡ ಮಟ್ಟದ ಕ್ರಾಂತಿ ಆಗುತ್ತೆ, ದೊಡ್ಡ ಹೊಡೆತ ಪಕ್ಷಕ್ಕೆ ಬೀಳುತ್ತೆ ಅನ್ನುವಂಥ ಮಾತನ್ನ ಇದೇ ಹಿರಿಯ ಶಾಸಕರು, ಕಾಂಗ್ರೆಸ್ ಶಾಸಕರು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ದೊಡ್ಡ ಕುತೂಹಲ ಮೂಡಿಸಿತ್ತು. ಆದ್ರೆ ನೋಡಿ, ಒಂದು ಇನ್ನೊಂದು ವಿಚಾರ ನಡೀತು. ಯಾವಾಗ ಏನು DK Shivakumar ಅವರ ಜೊತೆಗೆ ಪರಮೇಶ್ವರ್ ಅವರು ಭೇಟಿ ಮಾಡಿ ಹೊರಗಡೆ ಬಂದ್ರು, ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಧ್ಯಮದವರಿಗೆ ಕೊಟ್ಟರು. ಇಲ್ಲಿಲ್ಲ, ಇದು ಸರಳ ಒಂದು ಸರಳ ಭೇಟಿ ಅಷ್ಟೇ, ಇದರಲ್ಲಿ ವಿಶೇಷ ಏನಿಲ್ಲ, ಆ ಒಂದು ಜನರಲ್ ನೀವು ಅಧಿಕಾರ ಹಸ್ತಾಂತರದ ಯಾವುದೇ ಚರ್ಚೆಗಳು ಆಗಿಲ್ಲ ಮತ್ತು ಆಗೋದು ಇಲ್ಲ, ಇದು ಒಂದು ಸೌಜನ್ಯದ ಭೇಟಿ ಅಷ್ಟೇ ಅನ್ನುವಂಥ ಒಂದು ಮಾತನ್ನ ಪರಮೇಶ್ವರ್ ಕೂಡ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಭೇಟಿ ಕೇವಲ ಇಷ್ಟಕ್ಕೆ ಪೂರ್ಣಗೊಂಡಿದೆ. ಆದರೂ ಇಲ್ಲಿ ಒಂದು good news D K Shivakumar ಅವರಿಗೆ ಇದೆ ಅನ್ನುವಂಥದ್ದು.
ಹೋಗ್ತಾರೆ. rahulghandi ಅವರು ತಮಿಳುನಾಡಲ್ಲೇನೋ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವರು ಟ್ರಾನ್ಸಿಟ್ ಅಲ್ಲಿ ಇರ್ತಾರೆ ಮೈಸೂರಲ್ಲಿ, ಅಲ್ಲಿ ಭೇಟಿ ಮಾಡ್ತಾರೆ. ಸೌಜನ್ಯದ ಭೇಟಿ.
ಎಸ್ ವೀಕ್ಷಕರೇ, ಹಾಗಾದ್ರೆ ಡಿ ಕೆ ಶಿವಕುಮಾರ್ಗೆ rahulghandi ಅವರಿಂದ ಸಿಕ್ಕಿರ್ತಕ್ಕಂಥ ಗುಡ್ ನ್ಯೂಸ್ ಏನು ಅಂತಂದ್ರೆ, ಈಗಾಗಲೇ ಏನು ಡಿ ಸಿ ಎಂ ಆಗಿರ್ತಕ್ಕಂಥ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಆಗಿರ್ತಕ್ಕಂಥ DK Shivakumar ಅವರಿಗೆ ಅಧ್ಯಕ್ಷ ಗಾದಿಯ ಮೇಲೆ, ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷ ಗಾದಿಯ ಮೇಲೆ ಹಲವಾರು ನಾಯಕರು ಕಣ್ಣು ಹಾಕಿದಾರಲ್ವಾ. ಕೆ ಎನ್ ರಾಜಣ್ಣ ಆಗಿರ್ಲಿ, ಸತೀಶ್ ಜಾರಕಿಹೊಳಿ ಆಗಿರ್ಲಿ, ಜಮೀರ್ ಅಹಮದ್ ಆಗಿರ್ಲಿ, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ, ಹೀಗೆ ಹಲವಾರು ನಾಯಕರು ಅದರ ಮೇಲೆ ಕಣ್ಣಿಟ್ಟಿದ್ದಾರಲ್ವಾ. ಆದ್ರೆ ಈ ಸದ್ಯಕ್ಕೆ lead K P C C ಅನ್ನುವಂಥ ಒಂದು ಮಾತನ್ನ rahulghandi ಅಂದ್ರೆ ಇವರು ಡಿ ಕೆ ಶಿವಕುಮಾರ್ಗೆ ಹೇಳಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಕೆ ಪಿ ಸಿ ಸಿಯನ್ನ ಅಥವಾ ಕರ್ನಾಟಕ ಕಾಂಗ್ರೆಸ್ ಅನ್ನ ನೀವು ಇನ್ನೂ ರಾಜ್ಯದಲ್ಲಿ ಹಲವಾರು ಚುನಾವಣೆಗಳಿದಾವಲ್ವಾ, ಪಂಚರಾಜ್ಯ ಚುನಾವಣೆಗಳು ಬೇರೆ ದೇಶದಲ್ಲಿ, ರಾಜ್ಯದಲ್ಲೇ ಜಿ ಬಿ ಐ ಎಲೆಕ್ಷನ್, ಇನ್ನಿತರ ಬೇರೆ ಬೇರೆ ಬೈ ಎಲೆಕ್ಷನ್ ಅವೆಲ್ಲ ಇದಾವಲ್ವಾ, ಅವೆಲ್ಲ ಚುನಾವಣೆಗೆ ಒಂದು ಅನ್ವಯ ಆಗೋ ಹಾಗೆ ಕಾಂಗ್ರೆಸ್ ಪಕ್ಷವನ್ನ ಸಮರ್ಥವಾಗಿ ಲೀಡ್ ಮಾಡಿ ಡಿ ಕೆ ಅನ್ನುವಂಥ ಒಂದು ಮಾತನ್ನ ಹೇಳಿ ಹೋಗಿದ್ದಾರೆ rahulghandi ಅನ್ನುವಂಥದ್ದು. ಇದು DK Shivakumar ಅವರಿಗೆ ಸಂಕ್ರಾಂತಿಯ ಸಿಹಿಯಾಗಿ ಪರಿಣಮಿಸಿದೆ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ಹೇಗೆ DK Shivakumar, ಸಿದ್ದರಾಮಯ್ಯ ಮತ್ತು rahulghandi ಅವರ ಮೀಟಿನ ಔಟ್ಕಮ್ ಭಾರಿ ಕುತೂಹಲವನ್ನು ಮೂಡಿಸಿತ್ತು. ಇದರಲ್ಲಿ ಅಂತಹ ದೊಡ್ಡ ಚರ್ಚೆ ಇಲ್ಲ. ಆದರೆ DK Shivakumar ಅವರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಮತ್ತಷ್ಟು ತಿಂಗಳುಗಳ ಕಾಲ ಗಟ್ಟಿಯಾಗಿದೆ ಅನ್ನುವಂಥ ಒಂದು ಸಿಹಿ ಸುದ್ದಿ ರಾಹುಲ್ ಗಾಂಧಿಯಿಂದಾನೇ ಬಂದಿರತಕ್ಕಂಥದ್ದು. ಹಾಗಾಗಿ ಇದರ ಒಳಹೊರಗನ್ನ, ಒಟ್ಟಾರೆ ಈ ಮೀಟಿಂಗ್ನ ಒಳಹೊರಗನ್ನ, ಒಳನೋಟವನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.